ಎಲ್ರಿಗೂ ನಮಸ್ತೆ. ನಾನು Sundaresh KS, Samarth Academy YouTube channel ಪರವಾಗಿ ಇವತ್ತಿನ ತರಗತಿ ಎಲ್ರಿಗೂ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಯಾವ್ದಾದ್ರು ಮಾಹಿತಿಯನ್ನು ಹಾಕ್ದಾಗ ಅಥವಾ ಯಾವ್ದಾದ್ರು ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೋಬಹುದು. ಸಾಮಾನ್ಯ ಕನ್ನಡಕ್ಕೆ ಎಲ್ಲರೂ ಹೇಳುವಂಥದ್ದು ಅಥವಾ ಎಲ್ಲರೂ ಮಾಡಬೇಕಾಗಿದ್ದು ಮೊದಲನೇ ಹಂತದಲ್ಲಿ ಪಠ್ಯಪುಸ್ತಕಗಳನ್ನು ಓದ್ಕೋಬೇಕು ಅಂತ. ಆ ಪಠ್ಯಪುಸ್ತಕಗಳನ್ನ ಓದ್ಕೋಬೇಕಾದ್ರೆ ಯಾವ ತರಗತಿಯಿಂದ ಯಾವ ತರಗತಿವರೆಗೆ, ಸಾಮಾನ್ಯವಾಗಿ 8, 9, 10 ಅಂತ ಹೇಳ್ತೀವಿ. ಓಕೆ, ಅವನ್ನು ಓದ್ಕೊಳ್ಳಿ. ಅದ್ರ ಜೊತೆ ಸಾಧ್ಯ ಆದರೆ 5ನೇ ತರಗತಿಯಿಂದ 12ನೇ ತರಗತಿವರೆಗಿರ್ತಕ್ಕಂಥ ಕನ್ನಡ ಪಠ್ಯಪುಸ್ತಕವನ್ನು ಓದ್ಕೊಳ್ಳಿ. ಇದಾದ ಮೇಲೆ ಸಾಧ್ಯ ಆದರೆ ಸಾಮಾನ್ಯವಾಗಿ ಫಸ್ಟ್ ಲ್ಯಾಂಗ್ವೇಜ್ ಓದ್ತೀವಿ, ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ಥರ್ಡ್ ಲ್ಯಾಂಗ್ವೇಜ್ ಮತ್ತು fourth language, sorry first second, sorry first language ಓದ್ತೀವಿ, ಸೆಕೆಂಡ್ ಮತ್ತು ಥರ್ಡ್ ಲ್ಯಾಂಗ್ವೇಜ್ ಟೆಕ್ಸ್ಟ್ ಬುಕ್ ಇದ್ದಾವೆ ಕೆಲವೊಂದು ತರಗತಿಗೆ. ಈಗ 8th, 9th, 10th ಇದಕ್ಕೆ ಸೆಕೆಂಡ್ ಲ್ಯಾಂಗ್ವೇಜ್ ಮತ್ತು ಥರ್ಡ್ ಲ್ಯಾಂಗ್ವೇಜ್ ಇದೆ. 5th, 6th, 7th ಈ ಥರ ಎಲ್ಲ ಇರ್ತವೆ. ನೀವು ಅದನ್ನು ನೋಡ್ಕೊಂಡು ಅದನ್ನು ಸಿದ್ಧತೆ ಮಾಡ್ಕೊಳ್ಳಿ. ಸಾಧ್ಯ ಆದರೆ ನಿಮ್ಮ ವಿಶ್ವವಿದ್ಯಾನಿಲಯದ ಪಠ್ಯಪುಸ್ತಕಗಳನ್ನು ನೀವು ನೋಡಿ. ನಾನು ಇದುವರೆಗೆ ಒಟ್ಟು 24 ತರಗತಿಗಳನ್ನ ಮಾಡಿದ್ದೀನಿ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ಪ್ರತ್ಯೇಕವಾದಂಥ ಒಂದು ಪ್ಲೇ ಲಿಸ್ಟ್ ಇದೆ, ಅದನ್ನು ನೋಡಿದ್ರೆ ನಿಮಗೆ ಸಾಕು. ಅಥವಾ ನೀವೇ ಓದ್ಕೊಳೋದಾದರೆ ಉಚಿತವಾಗಿ ಆನ್ಲೈನಲ್ಲೇ PDF ರೂಪದಲ್ಲಿ ಪುಸ್ತಕಗಳು ಸಿಗ್ತವೆ, ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು. ನಾನು ತಗೊಂಡಿರೋದು 6ನೇ ತರಗತಿ ಪಠ್ಯಪುಸ್ತಕ, ಫಸ್ಟ್ ಲ್ಯಾಂಗ್ವೇಜ್. ಲಾಸ್ಟ್ ಕ್ಲಾಸ್ ಸುಮಾರು ದಿವಸ ಆಯಿತು. ಅದರಲ್ಲಿ ಸಂಯುಕ್ತ ಅಕ್ಷರ ಅಂದರೆ ಏನು, ಸಜಾತಿಯ ಸಂಯುಕ್ತ ಅಕ್ಷರ ಮತ್ತು ವಿಜಾತಿಯ ಸಂಯುಕ್ತ ಅಕ್ಷರ ಅಂದರೆ ಏನು, ಅವುಗಳು ಯಾವ್ಯಾವುದು, ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದೆ. ಲಾಸ್ಟ್ ಕ್ಲಾಸಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ, ನೀವು ನೋಡಿ. ನಮಸ್ತೆ ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಪದಗಳ ಅರ್ಥ ಒಂದು ಪದಕ್ಕೆ ಒಂದೇ ಅರ್ಥ ಇರುತ್ತೆ ಅಂತೇನಿಲ್ಲ, ಸಾಕಷ್ಟು ಅರ್ಥವನ್ನು ಹೊಂದಿರ್ತವೆ. ಪಠ್ಯಪುಸ್ತಕಗಳಲ್ಲಿ ಅವರು ಆ ಪಠ್ಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಅರ್ಥವನ್ನು ನೀಡಿರ್ತಾರೆ. ನೀವು ಈ ಅರ್ಥ ಗೊತ್ತಿದ್ರೆ ಇದು ಪರೀಕ್ಷೆನಲ್ಲಿ ಬರಿಬೋದು, ಅಥವಾ ಪರೀಕ್ಷೆನಲ್ಲಿ ಅವರು ಪದ ಕೊಟ್ಟು ಆ 4 ಆಯ್ಕೆಗಳಲ್ಲಿ ಒಂದು ಆ ಪದದ ಅರ್ಥವನ್ನು ಸೂಚಿಸ್ತಾ ಇರುತ್ತೆ, ನೀವು ಅದನ್ನು ಪರಿಗಣಿಸ್ಬೋದು.
ಇಲ್ಲಿ ಕೆಲವೊಂದು ಪದಗಳಿದೆ ನಮಗೆ ತುಂಬ ಸುಲಭ ಅಂತ ಅನಿಸುತ್ತೆ, ಆದರೆ ಪರೀಕ್ಷೆನಲ್ಲಿ ಕಠಿಣ ಆಗ್ತವೆ. ಅದಕ್ಕೆ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಎಲ್ಲವನ್ನ ನೀವು ಓದ್ಕೋಬೇಕು. ಒಡ್ಡೋಲಗ ಅಂದರೆ ರಾಜಸಭೆ ಅಥವಾ ದರ್ಬಾರು, ರೋದನ ಅಳುವಿಕೆ, ಪ್ರಲಾಪ, ಚುಂಬನ ಮುತ್ತು, ಉದ್ಗರಿಸು ಹೇಳು, ಪರಿಸಮಾಪ್ತಿ ಮುಕ್ತಾಯ, ಶೋಕ ಅಳಲು ದುಃಖ, ಗದ್ಗದ ಕಂಠ ನಿಂತು ನಿಂತು ಬರುವ ಅಸ್ಪಷ್ಟವಾದ ಮಾತು. ಇವುಗಳನ್ನ ನುಡಿಗಟ್ಟು ಅಲ್ಲಿ ನಿಮಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಅಂತಃಪುರ ರಾಣಿಯ ವಾಸಸ್ಥಾನ, ನಿಟ್ಟುಸಿರು ಇದನ್ನು ನುಡಿಗಟ್ಟಿ ಕೇಳ್ಬೋದು. ದೀರ್ಘವಾಗಿ ಬಿಡುವ ಉಸಿರು, ನಿಡಿದಾದ ಉಸಿರು, ಬಡಪಾಯಿ ಅಶಕ್ತ ಅಥವಾ ದುರ್ಬಲ ಅಥವಾ ದರಿದ್ರ, ತೀರಿಕೊಳ್ಳು ಅಂದರೆ ತೀರಿ ಹೋದ್ರು ಅಂತ ಹೇಳ್ತೀವಲ್ಲ, ಗತಿಸು ಅಂತ ಇದರ ಅರ್ಥ. ಮರಣವೊಂದು ಅನ್ನುವಂಥದ್ದು. ಮಾರ್ನುಡಿ ಪ್ರತಿಯಾಗಿ ಮಾತನಾಡುವಂಥದ್ದು ಅಥವಾ ಎದುರಾಗಿ ಮಾತನಾಡುವಂಥದ್ದು ಅಥವಾ ಮರು ಉತ್ತರವನ್ನ ಕೊಡುವಂಥದ್ದು. ಇಲ್ಲಿ ಮಾರುತ್ತರ ಕೊಡು. ಪತ್ತೆ ಅಂದರೆ ಗುರುತು, ಸುಳಿವು, ವಿಳಾಸ. ಬೊಬ್ಬಿಡು ಕೂಕ್ಕೊಳ್ಳೋದು, ಅರ್ಚೋದು, ಗಟ್ಟಿಯಾಗಿ ಹೇಳುವಂಥದ್ದು. ನಿಜ ಪ್ಲಸ್ ಅಂಶ ನಿಜ ಅಂಶ ಅಂದರೆ ಸತ್ಯ, ದಿಟ ಅಂತ. ಪಕ್ಕೆಲುಬು ಇಬ್ಬದಿಯ ಎಲುಬುಗಳು. ಈ ರೀತಿ ಕೊಟ್ಟಿರ್ತಾರಲ್ಲ, ಇವನ್ನೆಲ್ಲ ನೀವು ನೋಡಿಕೊಂಡ್ರೆ ನಿಮಗೆ ಪದಗಳ ಅರ್ಥಕ್ಕೆ, ನುಡಿಗಟ್ಟಕ್ಕೆ ಮತ್ತು ಕೆಲವೊಂದು ಸಾರಿ ಪದಗಳ ಸರಿರೂಪ ಇವೆಲ್ಲವಕ್ಕೂ ನಿಮಗೆ ಬೇಕಾಗುತ್ತೆ. ವಿವರ ತಿಳಿಯಿರಿ ಅಂತ ಕೊಟ್ಟಿದ್ದಾರೆ. ಇವುಗಳೆಲ್ಲ ಬಹುತೇಕವಾಗಿ ಸ್ವಲ್ಪ ನುಡಿಗಟ್ಟಿಗೆ ನಿಮಗೆ ಹೆಚ್ಚು ಪ್ರಯೋಜನ ಆಗುತ್ತೆ. ಇಲ್ಲಿ ಶೋಕಾಚರಣೆ, ಸತ್ತವರಿಗಾಗಿ ಸಂತಾಪ ಸೂಚಿಸುವುದು. ಶೋಕ ಪ್ಲಸ್ ಆಚರಣೆ, ಶೋಕಾಚರಣೆ, ಇದನ್ನ ಪದಗಳ ಸರಿರೂಪಕ್ಕೂ ಕೇಳಬಹುದು. ನಾಲಿಗೆಯನ್ನು ಉದ್ದ ಮಾಡಿ ಹೇಳು ಅಂದರೆ ಒಂದು ವಿಷಯದ ಬಗ್ಗೆ ತನಗೆ ಪೂರ್ಣ ಗೊತ್ತಿದೆ ಎಂದು ಅಂದುಕೊಳ್ಳುತ್ತಾ ನಂಬಿಸಿ ಹೇಳೋದು, ಅತಿಯಾಗಿ ಮಾತನಾಡುವಂಥದ್ದು. ಕರುಳು ಕಿತ್ತು ಬರುವಂತೆ ಅಳು, ತನಗಾದ ದುಃಖವನ್ನ ತೋರ್ಪಡಿಸಿಕೊಳ್ಳಲು ಅಳುವ ಒಂದು ರೀತಿ, ಅತೀವವಾದ ಅಳು. ಗಂಟಲು ಹರಿಯುವಂತೆ ಕೂಗು, ಬೊಬ್ಬೆ ಹಾಕು, ಜೋರಾಗಿ ಬೊಬ್ಬಿಡು. ಕಾಲಿಗೆ ಬುದ್ಧಿ ಹೇಳು, ಹೇಳದೆ ಕೇಳದೆ ಓಡಿ ಹೋಗು, ಪಲಾಯನ ಮಾಡು. ಆ ಕಾಲಿಗೆ ಬುದ್ಧಿ ಹೇಳು ಅನ್ನೋದನ್ನ ಸಾಕಷ್ಟು ಸಾರಿ ಎಕ್ಸಾಮಲ್ಲಿ ಕೊಟ್ಟಿದ್ದಾರೆ. ಪದಗಳ ನುಡಿಗಟ್ಟು ಅಂತ ಕೊಡ್ತಾರಲ್ಲ, ಆ ನುಡಿಗಟ್ಟುಗಳಲ್ಲಿ ಈ ಪ್ರಶ್ನೆ ಸಾಕಷ್ಟು ಬಾರಿ ಬಂದಿರೋದನ್ನ ನೀವು ಗಮನಿಸಬಹುದು. ಈ ರೀತಿ ಪಠ್ಯಪುಸ್ತಕಗಳನ್ನು ನೀವು ಓದಬೇಕಾಗತ್ತೆ. ಇದು ನಿಮ್ಮ ಮಾಹಿತಿ ಗೊತ್ತಿರಲಿ. ನಾನು ಈ ಪಠ್ಯಪುಸ್ತಕಗಳ ತರಗತಿಯನ್ನು ಇದೇ ರೀತಿ ಆರಂಭ ಮಾಡ್ತೀನಿ. ನೀವು ಒಂದು ಕಡೆ ಇದನ್ನೆಲ್ಲ ಇಟ್ಕೊಂಡು ಬರೆದಿಟ್ಕೊಳ್ಳಿ. ನೆಕ್ಸ್ಟು ನನ್ನ ಕ್ಲಾಸ್ ಇದ್ದದನ್ನು ನನ್ನ ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ಪಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.